ಮೈಸೂರು ಗೋಣಿಕೊಪ್ಪ ವಿರಾಜಪೇಟೆಗೆ ತೆರಳುವ ರಸ್ತೆಯಲ್ಲಿ ಭದ್ರಗೋಳದಿಂದ ಚನ್ನಗೋಲಿವರೆಗೆ ನಮ್ಮ ನಮ್ಮ ನೆಚ್ಚಿನ ಶಾಸಕರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರ್ತಕ್ಕಂಥ ಮಾನ್ಯ ಶ್ರೀ ಎಸ್ ಪೊನ್ನಣ್ಣ ಸಾಹೇಬರು ಇವತ್ತು ಈ ಭಾಗದ ರಸ್ತೆ ಹದಗೆಟ್ಟಿರೋದನ್ನ ಮನಗಂಡು ಸುಮಾರು ಮೂರು ಕೋಟಿ ಎಂಬತ್ತು ಲಕ್ಷ ಅನುದಾನವನ್ನ ಇವತ್ತು ಈ ಭದ್ರಗೋಳ ಮತ್ತೆ ಚನ್ನಗೊಲಿ ರಸ್ತೆಗೆ ಮಂಜೂರನ್ನ ಮಾಡಿ ಇವತ್ತು ಇಲ್ಲಿ ಗುದ್ದಲಿ ಪೂಜೆಯನ್ನ ನೆರವೇರಿಸಿ ಈ ಕಾರ್ಯಕ್ರಮ ಈ ರಸ್ತೆಯನ್ನ ಅತ್ಯುತ್ತಮವಾಗಿ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ದೇವರು ಒಳ್ಳೆಯ ರೀತಿಯಲ್ಲಿ ಎಲ್ಲರಿಗೂ ಕರುಣಿಸಲಿ ಅಂತೇಳಿ ಈ ರೀತಿ ಗುದ್ದಲಿ ಪೂಜೆಯನ್ನು ಮಾಡಿದ್ದಾರೆ. ಅವರು ಇಲ್ಲಿ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ನಾನು ಈ ದೇವರಪುರ ಮತ್ತು ಈ ಭಾಗದ ಎಲ್ಲ ಜನರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂತಹ ಧರ್ಮಜ್ಯೋತಪ್ಪನವರು ಆಗಮಿಸಿದ್ದಾರೆ, ಅವರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ನವೀನ್ ರವರು ಮೇದೇರ್ ಅವರು ಸಹ ಆಗಮಿಸಿದ್ದಾರೆ, ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಈ ವಲಯದ ಅಧ್ಯಕ್ಷರಾಗಿರ್ತಕ್ಕಂಥ ಬಸಂತ್ ಕುಮಾರ್ ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಇನ್ನೋರ್ವ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕ ಸದಸ್ಯರಾಗಿರ್ತಕ್ಕಂಥ ರಾಣಿ ಅವರು ಇದ್ದಾರೆ, ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಪಂಕಜ್ ಅವರು ಇದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸುಬ್ರಹ್ಮಣ್ಯ ಅವರು ಇದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಿರಿಯರಾದಂತಹ ಬೆನ್ನಿ ಅವರು ಇದ್ದಾರೆ. ಹಾಗೆ ಇರ್ತಕ್ಕಂಥ ಎಲ್ಲ ನಮ್ಮ ಅಕ್ರಮ ಸಕ್ರಮ ಸಮಿತಿಯ ಅಧ್ಯಕ್ಷರಾಗಿದ್ದ ಲಾಲಾ ಅಪ್ಪಣ್ಣನವರು ಇದ್ದಾರೆ, ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ತಹಸೀಲ್ದಾರ್ ಅವರು ಇದ್ದಾರೆ, ಅವರಿಗೂ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಸ್ವಾಗತವನ್ನು ಬಯಸ್ತಾ ಹಾಗೆ ನಮ್ಮ ಮಾನ್ಯ ಶಾಸಕರು ಒಂದು ಈ ರಸ್ತೆ ಬಗ್ಗೆ ಮಾತಾಡ್ಬೇಕಂತೇಳಿ ಅವ್ರನ್ನ ನಾನು ಕೇಳ್ಕೊಳ್ತಾ ಇದ್ದೇನೆ.
ನಮಸ್ಕಾರ. ಪಿ ಡಬ್ಲ್ಯೂ ಡಿ ಇಲಾಖೆಯ ಅನುದಾನದ ಅಡಿಯಲ್ಲಿ ಇವತ್ತು ಭಾಳ ಹೆಚ್ಚಿನ ಕಾಮಗಾರಿಗಳನ್ನು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ, ಕೊಡಗು ಜಿಲ್ಲೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವರಾದ ಪಿ ಡಬ್ಲ್ಯೂ ಡಿ ಸಚಿವರು ನೀಡಿರುತ್ತಾರೆ. ಅವರಿಗೆ ನಾನು ಸಮಸ್ತ ಜನತೆಯ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತೇ ನಾವು ಇದು ಎರಡನೇ ಕಾಮಗಾರಿ, ಇದು ಮೂರು ಕೋಟಿ ಎಂಬತ್ತು ಲಕ್ಷ. ಅಮ್ಮತ್ತಿ ಮತ್ತು ಪಾಲಿಬೆಟ್ಟ ರಸ್ತೆ ಎರಡು ಕೋಟಿಯಲ್ಲಿ ಈಗ ತಾನೇ ನಾವು ಆರಂಭಿಸಿ ಬಂದಿದ್ದೇವೆ. ಇದು ಕೂಡ ಇವತ್ತು ನಾಳೆಯಿಂದ ಆರಂಭ ಆಗಲಿದೆ. ಮೂರು ಕೋಟಿ ಎಂಬತ್ತು ಲಕ್ಷದಲ್ಲಿ ಮೂರುವರೆ ಕಿಲೋ ಕಿಲೋಮೀಟರ್ನಷ್ಟು ನಾಲ್ಕೂವರೆ ಕಿಲೋಮೀಟರ್ನಷ್ಟು ಉದ್ದದ ರಸ್ತೆದ ಮರು ಡಾಂಬೀಕರಣ ಆಗ್ತದೆ. ಈ ಭಾಗದ ಎಲ್ಲ ಬೆಂಗಳೂರು, ಮೈಸೂರು ಇದೆಲ್ಲ ಬರುವಂಥ ಪ್ರವಾಸಿಗರಿಗೆ ಮತ್ತು ಇಲ್ಲಿಯ ಜನರಿಗೆ ಅನುಕೂಲ ಆಗುವಂಥ ಒಂದು ರಸ್ತೆ ಇದು, ರಾಜ್ಯ ಹೆದ್ದಾರಿ. ಇದು ಬಹಳಷ್ಟು ಜನ ಬಂದು ಇದರ ಬಗ್ಗೆ ತಮ್ಮ ಒತ್ತಾಯಗಳನ್ನು ಈಗಾಗಲೇ ಇಟ್ಟಿದ್ರು, ಅದರಿಂದ ಇದನ್ನು ಮಾಡಿದ್ದೇವೆ. ಪಿ ಡಬ್ಲ್ಯೂ ಡಿ ಇಲಾಖೆಯ ಐವತ್ತು ಐವತ್ನಾಲ್ಕು ಅಂದರೆ fifty fifty four appendix C ಮತ್ತು ಮುಖ್ಯಮಂತ್ರಿಗಳು ನೀಡಿರುವಂಥ ವಿಶೇಷ ಅನುದಾನ, ಈ ಬಾರಿ ಆಯವ್ಯಯದಲ್ಲಿ ನೀಡಿರುವಂಥ ಅನುದಾನ, ಇದೆಲ್ಲವನ್ನು ಸೇರಿದರೆ ಸಿ ಆರ್ ಎಫ್ ಮತ್ತು ನಮ್ಮ ಫ್ರಾಮ್ಸಿ, ಎಸ್ ಎಚ್ ಡಿ ಪಿ ಹೋದ ವರ್ಷದ್ದು ಇದೆಲ್ಲ ಸೇರಿದರೆ ನೂರ ಇಪ್ಪತ್ತು ನೂರ ಮೂವತ್ತು ಕೋಟಿಯಷ್ಟು ಅನುದಾನವನ್ನು ರಾಜ್ಯ ಸರ್ಕಾರ ನಮಗೆ ಕೊಟ್ಟಿದ್ದಾರೆ. ಈ ಒಂದು ವಿಶೇಷವಾದಂಥ ಕಾಳಜಿ ಏನು ಇವತ್ತು ಮುಖ್ಯಮಂತ್ರಿಗಳು, ಪಿ ಡಬ್ಲ್ಯೂ ಡಿ ಸಚಿವರು ಮತ್ತು ಎಲ್ಲ ಸಚಿವ ಸಂಪುಟದ ಸದಸ್ಯರು, ಗೌರವಾನ್ವಿತ ಸರ್ಕಾರ ನೀಡಿದೆ ನಮ್ಮ ಭಾಗದ ರಸ್ತೆಗಳ ಉನ್ನತೀಕರಣಕ್ಕೆ. ಬಹುಶಃ ಯಾವತ್ತೂ ಕೂಡ ನಾವು ಕಾಣದಂಥ ಪ್ರಮಾಣದ ಒಂದು ಕಾರ್ಯಕ್ರಮಗಳು, ರಸ್ತೆ ಅಭಿವೃದ್ಧಿ ಕಾಮಗಾರಿಗಳನ್ನು ಪಿ ಡಬ್ಲ್ಯೂ ಡಿಯಿಂದ ನೀಡಿದ್ದಾರೆ. ಹಾಗೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯವರು ಕೂಡ ಮೂವತ್ತು ನಲವತ್ತು ಕೋಟಿಯಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ. ಇದೆಲ್ಲರ ಬಳಕೆಯನ್ನು ಮಾಡಿ ಆದಷ್ಟು ಬೇಗ ಕಾಮಗಾರಿ ಚಾಲನೆಯಾಗಿ ಪೂರೈಸುವಂಥ ಕ್ರಮಕ್ಕೆ ನಾವು ಬದ್ಧರಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.